Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ತಾಲೂಕಿನ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪಾಳ್ಯ ಶಾಲೆಯಲ್ಲಿ ಅನಧಿಕೃತವಾಗಿ ಶಿಕ್ಷಕರನ್ನು ಹಾಜರಾತಿಯಲ್ಲಿ ಸಹಿ ಇಲ್ಲದೆ ಪಾಠ ಪ್ರವಚನಗಳನ್ನು ಮಾಡಿಸಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕರಾದ ಶಿವಮೂರ್ತಿ ದಿನಾಂಕ 25-11-2024ರಂದು ನಮ್ಮ ಸುದ್ದಿವಾಹಿನಿಯಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಕೌನ್ಸಿಲಿಂಗ್ನಿಂದ ವರ್ಗಾವಣೆ ಪಡೆದ ಸಹ ಶಿಕ್ಷಕ ಎಂ ಶ್ರೀನಾಥ್ ಬಿಡುಗಡೆಯಾಗದ ಶಿಕ್ಷಕರ ಬಗ್ಗೆ ಮಾಡಿರುವ ಸುದ್ದಿಯನ್ನು ಆಧರಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜರೂರಾಗಿ ಶಾಲೆಗೆ ಭೇಟಿ ನೀಡಿದಾಗ ಎಂ ಶ್ರೀನಾಥ್ ಎಂಬ ಶಿಕ್ಷಕರು ಇರುವುದಿಲ್ಲ. ಆದರೆ ದಿನಾಂಕ 15-11-2024ರಂದು ನವೆಂಬರ್ನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶದ ಮೇರೆಗೆ ಆರ್ಎಸ್ ಸುಬ್ರಹ್ಮಣಿ ಮತ್ತು ಕೆಸಿ ಶ್ರೀನಿವಾಸರವರು ಕಚೇರಿಯಿಂದ ಶಾಲೆಗೆ ಮುಖ್ಯ ಶಿಕ್ಷಕರಾದ ಶಿವಮೂರ್ತಿರವರಿಗೆ ವರ್ಗಾವಣೆಗೊಂಡಿರುವ ಎಂ ಶ್ರೀನಾಥ್ ಶಿಕ್ಷಕರನ್ನು ಸದರಿ ದಿನದಂದು ಶಾಲಾ ಕರ್ತವ್ಯದಿಂದ ಬಿಡುಗಡೆ ಮಾಡಲು ಆದೇಶ ನೀಡಿ ಹಾಜರಾತಿಯಲ್ಲಿ ಬರೆದು ಬಂದಿರುತ್ತಾರೆ. ಅಲ್ಲಿನ ಮುಖ್ಯ ಶಿಕ್ಷಕರಾದ ಶಿವಮೂರ್ತಿ ಎಂಬುವರು ಅಂದಿನಿಂದ ಶಾಲೆಗೆ ಎಂ ಶ್ರೀನಾಥ್ರವರು ಹಾಜರಾಗುತ್ತಿದ್ದರು. ಆದರೆ ಹಾಜರಾತಿಯಲ್ಲಿ ಅವರ ಸಹಿ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಯಾವ ಕಾನೂನಿನ ಚೌಕಟ್ಟಿನಲ್ಲಿ ಶಿಕ್ಷಕರನ್ನು ಕರೆಸಿ ಪಾಠ ಮಾಡುತ್ತಿರುವ ಬಗ್ಗೆ ಶಿಕ್ಷಣಾಧಿಕಾರಿಗಳು ಪ್ರಶ್ನಿಸಿದರೆ, ನೀವು ನನಗೆ ಹೇಳುವುದು ಅವಶ್ಯಕತೆ ಇಲ್ಲ, ನನಗೆ ರಾಜ್ಯದ ಶಿಕ್ಷಣದಲ್ಲಿರುವ ಎಲ್ಲ ಕಾನೂನುಗಳು ಗೊತ್ತಿದೆ, ಇಂತಹ ಎಷ್ಟೋ ಜನರನ್ನು ರಾಜ್ಯದಲ್ಲಿ ಬಿಡುಗಡೆ ಮಾಡಿರುವುದಿಲ್ಲ ಹಾಗೂ ಡಿಡಿಪಿಐರವರು ನನಗೆ ಬಿಡುಗಡೆ ಮಾಡಬೇಡ ಎಂದು ತಿಳಿಸಿದ್ದಾರೆಂದು ಹಾರಿಕೆ ಉತ್ತರವನ್ನು ನೀಡಿ ಕಳಿಸಿರುತ್ತಾರೆ. ತಕ್ಷಣ ಶಿಕ್ಷಣಾಧಿಕಾರಿಗಳು ಮುನಿರತ್ನಯ್ಯರವರು ಡಿಡಿಪಿಐಗೆ ಶಾಲೆಗೆ ಭೇಟಿ ಕೊಟ್ಟಿರುವ ಸಮಯದಲ್ಲಿ ಅಲ್ಲಿನ ಆಗು ಹೋಗುಗಳ ಮಾಹಿತಿಯನ್ನು ನೀಡಿದ್ದೇವೆ ಎಂದು ತಿಳಿಸಿ ಸದರಿ ಶಿಕ್ಷಕರ ವೇತನವನ್ನು ತಡೆಹಿಡಿಯಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದರ ಹಿಂದೆ ಕೆಲವು ಶಿಕ್ಷಕರನ್ನು ಹಾಗೂ ಸರ್ಕಾರಿ ನೌಕರರ ಅಧ್ಯಕ್ಷರನ್ನು ವಿಚಾರಿಸಿದಾಗ ಸರ್ಕಾರದ ಕಾನೂನಿನಲ್ಲಿ ಎಲ್ಲರಿಗೂ ಒಂದೇ ನ್ಯಾಯವೆಂದು ತಿಳಿಸಿದ್ದಾರೆ. ಶ್ರೀನಿವಾಸಪುರ ಶಿಕ್ಷಣ ಕ್ಷೇತ್ರದಲ್ಲಿ ಇದುವರೆಗೂ ಹಲವಾರು ಕರ್ಮಕಾಂಡಗಳು ಬಯಲಿಗೆ ಬಂದರೂ ಡಿಡಿಪಿಐರವರು ತಾಲೂಕಿಗೆ ಭೇಟಿ ನೀಡದೆ ಕಾರಣ ವಿಷಯವನ್ನು ಬೆನ್ನತ್ತಿದಾಗ ತಾಲೂಕಿನಲ್ಲಿ ನಡೆಯುವ ಎಲ್ಲ ಸಮಸ್ಯೆಗಳ ಹಿಂದೆ ಮಾನ್ಯ ಡಿಡಿಪಿಐರವರ ಕೈವಾಡ ಇದೆ ಎಂದು ಹಾಗೂ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಅವರ ಕೈಬಿಸಿ ಮಾಡಿ ಬಂದರೆ ಎಲ್ಲವೂ ಮುಚ್ಚು ಹಾಕುತ್ತಾರೆ ಎಂಬ ವದಂತಿಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಅದಕ್ಕೆ ಉದಾಹರಣೆಗಳು ಹಲವಾರು ಸಿಗುತ್ತಿವೆ. ಇದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರೆದರೆ ಈಗಾಗಲೇ 2024-25ನೇ ಸಾಲಿನಲ್ಲಿ 80 ಸರ್ಕಾರಿ ಶಾಲೆಗಳಲ್ಲಿ ಒಂದನೇ ತರಗತಿ ಶೂನ್ಯ ದಾಖಲಾತಿಯಾಗಿರುತ್ತದೆ. ಮುಂದೆ ಈ ಕ್ಷೇತ್ರವನ್ನು ಸರಿಪಡಿಸದೇ ಇದ್ದರೆ ನೇರ ಹೊಣೆಗಾರಿಕೆ ಶಿಕ್ಷಣ ಕ್ಷೇತ್ರದ ಎಲ್ಲ ಅಧಿಕಾರಿಗಳು ಮುಂದೆ ಬೆಲೆ ತರಬೇಕಾಗುತ್ತದೆ ಎಂದು ಹೇಳಿದರೆ ತಪ್ಪಾಗಲಾರದು.